ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಂದರೆ, ಹೂವಿಂದ ಹೂವಿಗೆ ಹಾರುವ ದುಂಬಿಯ ತರಹ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸ್ನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಮತ್ತು ಹೋದ ವಾರದಲ್ಲಿ ಅಂದರೆ ನವೆಂಬರ್ 24ರಲ್ಲಿ ನಾನು ಲಕ್ಕಿ ಡಿಪ್ಪಿನ ಕಾನ್ಸೆಪ್ಟಿನ ಮೇಲೆ ಒಂದು ಫ್ರೀ ರೀಡಿಂಗನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹೋದ ವಾರದಲ್ಲಿ ನಾನು ಒಂದು ಲಕ್ಕಿ ಡಿಪ್ಪಿನ ಮೂಲಕ ಒಂದು ಹೆಸರನ್ನು ತಗೊಂಡಿದ್ದೆ. ಮತ್ತು ಈ ವಾರವೂ ನಾವು ತಗೋಬೇಕಲ್ವ? ಸೊ ಅದಕ್ಕೋಸ್ಕರವಾಗಿ ಈ ವಿಡಿಯೋದ ಕೊನೆಯಲ್ಲಿ ಯಾರೆಲ್ಲ ಹೆಸರುಗಳನ್ನು ಮೆನ್ಷನ್ ಮಾಡಿದ್ದೀರೋ ಅವರ ಹೆಸರುಗಳನ್ನೆಲ್ಲ ಈ ಬೌಲಿನಲ್ಲಿ ಚೀಟಿಯಲ್ಲಿ ಹಾಕಿದ್ದೇನೆ. ಸೊ ಲಕ್ಕಿ ಡಿಪ್ಪಿನಲ್ಲಿ ಯಾರು ಅದೃಷ್ಟಶಾಲಿಗಳಾಗ್ತಾರೆ ಅನ್ನೋದನ್ನು ವಿಡಿಯೋ ಕೊನೆಯಲ್ಲಿ ನೋಡೋಣ. ಓಕೆ, ಸೊ ಇದು ಹಾಗೇನೇ ಇರಲಿ. ನೆಕ್ಸ್ಟು ಈ ವಿಡಿಯೋಗಳನ್ನು ನೋಡೋದಕ್ಕೆ ಮುಂಚಿತವಾಗಿ please select your option. Red colour ಇರುವಂತಹ ಬಟರ್ಫ್ಲೈಯನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಅದು pile number 1. Blue colour ಇರುವಂತಹ ಬಟರ್ಫ್ಲೈಯನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ನಿಮಗೆ ಈ ಎರಡು ಬಟರ್ಫ್ಲೈಗಳಲ್ಲಿ ಯಾವ ಕಲರಿನ ಬಟರ್ಫ್ಲೈ ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಬಟರ್ಫ್ಲೈಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅಥವಾ ಬೇರೊಬ್ಬ ವ್ಯಕ್ತಿಗೆ ಆಕರ್ಷಿತರಾಗಿದ್ದಾರಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋಬೋದು. ಸೊ ಈ ತರಹದ ಕೆಲವೊಂದು ಡೌಟ್ಗಳಾಗಲಿ, ಅನುಮಾನಗಳಾಗಲಿ ಅಥವಾ ಈ ತರಹದ ಸಿಚುಯೇಷನ್ಸ್ಗಳಾಗಲಿ ಯಾರಿರ್ತೀರೋ ಅವರಿಗೆ ಅನ್ವಯವಾಗುವಂತಹದ್ದು. ಈ ತರಹ ಸಿಚುಯೇಷನ್ಸ್ಗಳಲ್ಲಿ ನೀವು ಇಲ್ಲ ಅಂದರೆ ಇದು ನಿಮಗೆ ಅನ್ವಯ ಆಗೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಸೊ ಕಾನ್ಸೆಪ್ಟ್ಗಳನ್ನು ಎಲ್ಲ ವಿಚಾರದ ಬಗ್ಗೆಯೂ ಬರೀಬೇಕು, ಆ ಕಾರಣಗಳಿಗೋಸ್ಕರವಾಗಿ ಬರೀತಿರ್ತೀವಿ. ಸೊ ನನ್ನ ಪ್ರೀತಿಯನ್ನು ನಿರ್ಲಕ್ಷ್ಯ ಮಾಡಿ ಬೇರೊಂದು ವ್ಯಕ್ತಿಯ ಕಡೆಗೆ ಆಕರ್ಷಿತರಾಗಿದ್ದಾರಾ ಅನ್ನುವಂತಹ ಡೌಟ್ ಯಾರಿಗೆಲ್ಲ ಇದೆಯೋ ಅವರು ಈ ವಿಡಿಯೋನ ನೋಡ್ಬೋದು. ಮತ್ತು ಆ ಡೌಟ್ ಅಲ್ಲದೆ ನಿಜವಾಗಿಯೂ ನಿಮಗೆ ಗೊತ್ತಾಗಿದ್ರೆ ಅವರು ಕೂಡ ನೀವು ನೋಡ್ಬೋದಾಗಿರುತ್ತೆ. ಅದನ್ನು ಬಿಟ್ಟು ಚೆನ್ನಾಗಿರುವಂತಹ ಪ್ರೀತಿಯ ಕಡೆಗೆ ಇದು ಸಂಬಂಧಪಡುವಂತಹ ರೀಡಿಂಗ್ ಆಗಿರೋದಿಲ್ಲ. ಓಕೆ, ಇದನ್ನು ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬೋದಾಗಿರುತ್ತೆ. ಓಕೆ, ಆಯ್ಕೆಗಳಾಯ್ತಲ್ವಾ? ಸೊ ರೀಡಿಂಗನ್ನು ನೋಡೋಣವಾ? Okay, let start. So spirits, pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ ಸೊ ಅವರಿಗೆ ಈ ರೀಡಿಂಗ್ ಅನ್ವಯವಾಗತ್ತೆ. ಮತ್ತು ಹೂವಿಂದ ಹೂವಿಗೆ ಹಾರುವ ದುಂಬಿಯ ತರಹ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಪ್ರೀತಿಗೆ ಅಥವಾ ಬೇರೊಂದು ಪ್ರೀತಿಯ ವ್ಯಕ್ತಿಗೆ ಆಕರ್ಷಿತರಾಗಿದ್ದಾರಾ ಅನ್ನೋದಕ್ಕೆ ಯಾವ ಡೀಟೇಲ್ಸನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಸೊ ನಿಮಗೆ ಒಂದು ಶಫ್ಲಿಂಗ್ ಕಾರ್ಡಿನಲ್ಲಿ ಬಂದಿತ್ತು. ಸೊ ನಿಮಗೆ ಟೂ ಆಫ್ ಸೋರ್ಡ್ಸ್ ಬರ್ತಾ ಇದೆ ಅಂದರೆ ಹೌದು, ಬೇರೊಂದು ಪ್ರೀತಿಯ ಕಡೆಗೆ ಅವರು ಆಕರ್ಷಿತವಾಗಿರುವಂತಹದ್ದು ನಿಜ ಅನ್ನುವಂತಹದ್ದು ಬರ್ತಾ ಇದೆ. ಸೊ ಅಂದರೆ ಪ್ರೀತಿಯ ವಿಚಾರದಲ್ಲಿ ನೀವೊಬ್ಬರೇ ಅಲ್ಲದೆ ಇನ್ನೊಬ್ಬ ವ್ಯಕ್ತಿಯೂ ಕೂಡ ಇರುವಂತಹ ಸಾಧ್ಯತೆಗಳು ಇದೆ. ಮತ್ತು ಯಾರೆಲ್ಲ ಪೈಲ್ ನಂಬರ್ 1 ಅಂದರೆ ರೆಡ್ ಕಲರ್ ಇರುವಂತಹ ಬಟರ್ಫ್ಲೈಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಬರ್ತಾ ಇರುವಂತಹದ್ದು ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅಂದರೆ ಹೌದು, ನೀವೊಬ್ಬರೇ ಅಲ್ಲ, ಇನ್ನು ಮತ್ತೊಬ್ಬರು ಕೂಡ ಇದ್ದಾರೆ, ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರೆ ಅನ್ನುವಂತಹ ಉತ್ತರ ಬರ್ತಾ ಇದೆ. ಸೊ ಇನ್ಯಾವ ಡೀಟೇಲ್ಸ್ ಬರ್ತಾ ಇದೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಶಫ್ಲಿಂಗ್ ಕಾರ್ಡ್ಸ್ನಲ್ಲಿ ಬಂದಿರುವಂತಹದ್ದು ನೋಡಿ, ಪ್ರೀತಿ ಪ್ರೀತಿ ಹೌದು, ಕ್ಯೂರಿಯಾಸಿಟಿ ಮತ್ತು ಇನ್ಸ್ಪಿರೇಷನ್ಸ್ ಆದಂತಹ ಲವ್ವಿನ ಕಡೆಗೂ ಕೂಡ ಅವರ ಗಮನ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಅಲ್ಲಿಗೆ ಹೂವಿಂದ ಹೂವಿಗೆ ಹಾರುವ ದುಂಬಿಯ ತರಹ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಪ್ರೀತಿಯ ವ್ಯಕ್ತಿಗೆ ಆಕರ್ಷಿತರಾಗಿದ್ದಾರಾ ಅಂದರೆ ಖಂಡಿತವಾಗಿಯೂ ಹೌದು ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆ ಕಡೆಯೂ ಇರ್ತಾರೆ, ಈ ಕಡೆಯೂ ಇರೋ ಥರ ಇವರು ಒಂದು ರೀತಿಯ ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಬೇರೆ ಕಡೆ ಆಕರ್ಷಿತರಾದಾಗ ಕ್ಯೂರಿಯಾಸಿಟಿ ಆ ಕಡೆ ಜಾಸ್ತಿ ಇರುವಂತಹ ಸಾಧ್ಯತೆಗಳಿರೋದ್ರಿಂದ ಮತ್ತು ಅವರ ಇನ್ಸ್ಪಿರೇಷನ್ಸ್ಗಳು ಮತ್ತು ಅವರ ಕಮ್ಯುನಿಕೇಷನ್ಸ್ಗಳ ಇಚ್ಛೆಗಳೆಲ್ಲವೂ ಕೂಡ ಇನ್ನೊಂದು ವ್ಯಕ್ತಿಯ ಕಡೆಗೆ ಆಕರ್ಷಿತವಾಗಿದೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಅರ್ಥ ಆಯ್ತಲ್ವಾ? ಸೊ ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅಂದರೆ ಆ ಪ್ರಶ್ನೆಗೆ ಉತ್ತರ ಹೌದು ಅನ್ನುವಂತಹ ಉತ್ತರವೇ ಬರ್ತಾ ಇದೆ. ಹಾಗಿದ್ರೆ ಪೈಲ್ ನಂಬರ್ 2 ಬ್ಲೂ ಕಲರ್ ಇರುವಂತಹ ಬಟರ್ಫ್ಲೈಯನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಬ್ಲೂ ಕಲರ್ ಇರುವಂತಹ ಬಟರ್ಫ್ಲೈ ಆಯ್ಕೆ ಮಾಡ್ಕೊಂಡಿರೋರಿಗೆ ಏನು ಹೇಳ್ತೀರಾ ಸ್ಪಿರಿಟ್ಸ್? ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅನ್ನೋದಕ್ಕೆ ಯಾವ ಡೀಟೇಲ್ಸನ್ನು ಕೊಡ್ತಾರೆ ಅನ್ನೋದನ್ನು ಪೈಲ್ ನಂಬರ್ 2 ಅವರಿಗೆ ನೋಡೋಣ. ಸೊ ಸ್ಪಿರಿಟ್ಸ್, ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ?
ಸೊ ನಿಮಗೆ ಬಂದಿರೋ ಪ್ರಕಾರ ಎರಡು ಕಾರ್ಡ್ಸ್ಗಳು ಬಂದಿದೆ. ಅದರಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅಂದರೆ ಇಲ್ಲ, ಆ ರೀತಿ ಏನು ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಹೂವಿಂದ ಹೂವಿಗೆ ಹಾರುವ ದುಂಬಿಯ ತರಹ ಏನು ಇಲ್ಲ, ನಿಮ್ಮ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಿರುವಂತಹದ್ದು, ತುಂಬ ಕೇರನ್ನು ಮಾಡೋ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಆದರೆ ನಿಮಗೆ ಈ ಅನುಮಾನ ಆಗಲಿ, ಈ ಒಂದು ಅಸಮಾಧಾನ ಆಗಲಿ ಯಾಕೆ ಬಂದಿದೆ ಅಂದರೆ, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅಥವಾ ಜಗಳಗಳಿರ್ಬೋದು, ಅಥವಾ ಬ್ರೇಕಪ್ ಇರ್ಬೋದು, ಏನೇ ಆಗಿದ್ರೂ ಕೂಡ ನೀವು ಆಲೋಚನೆ ಮಾಡೋ ಥರ ಬೇರೊಂದು ಪ್ರೀತಿಗೆ ಆಕರ್ಷಿತರಾಗಿದ್ದಾರಾ ಅಂದರೆ ಇಲ್ಲ ಅನ್ನುವಂತಹ ಉತ್ತರ ಬರ್ತಾ ಇದೆ. ಮತ್ತೆ ಏನು ಹೇಳ್ತಾ ಇದ್ದಾರೆ ನೆಕ್ಸ್ಟು ಅನ್ನೋದಾದರೆ, ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ಈ ಪ್ರೀತಿಯಲ್ಲಿ ಹಲವಾರು ಅಸಮಾಧಾನಗಳಿರೋದ್ರಿಂದ ನಾನು ಸ್ವಲ್ಪ ದೂರ ಇದ್ದೀನಿ ಅನ್ನೋದಕ್ಕೆ ಯೂನಿವರ್ಸಿನ ಕೆಲವೊಬ್ಬರು ಉತ್ತರಗಳನ್ನು ಕೊಡ್ತಾ ಇದ್ದರೆ, ಮತ್ತು ಯೂನಿವರ್ಸಿನ ಕೆಲವೊಬ್ಬರು ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದಕ್ಕೆ ನಾನು ಸ್ವಲ್ಪ ಗ್ಯಾಪನ್ನು ತಗೊಂಡಿದ್ದೇನೆ ಅಥವಾ ಕಮ್ಯುನಿಕೇಷನ್ಸನ್ನು ಕಡಿಮೆ ಮಾಡಿದ್ದೇನೆ ಹೊರತು ನಿನ್ನನ್ನು ಬಿಟ್ಟು ಅಥವಾ ನಿನ್ನ ಪ್ರೀತಿಯನ್ನು ಬಿಟ್ಟು ಬೇರೆ ಯಾವುದೇ ಪ್ರೀತಿಯ ಕಡೆಗೆ ಆಕರ್ಷಿತವಾಗಿಲ್ಲ ಅನ್ನುವಂತಹ ಉತ್ತರವನ್ನೇ ಕೊಡ್ತಾ ಇರೋದು. ಓಕೆ, ಸೊ ಇನ್ನೊಂದು ಕ್ಲಾರಿಫಿಕೇಶನ್ ಕಾರ್ಡನ್ನು ತಗೊಂಬರೋಣ. ಸೊ ಸ್ಪಿರಿಟ್ಸ್, ಇನ್ನೊಂದು ಪೈಲ್ ನಂಬರ್ 2 ಅವರಿಗೆ ಒಂದು ಕಾರ್ಡನ್ನು ಕೊಡೋದಾದರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಸೊ ನೋಡಿ, ಕಮ್ಯುನಿಕೇಷನ್ಸನ್ನು ಮಾಡೋದಾದರೆ ಪ್ರೀತಿಯಿಂದ ನಾನು ನಿನ್ನ ಜೊತೆಯೇ ಕಮ್ಯುನಿಕೇಷನ್ಸನ್ನು ಮಾಡೋದು, ಅದು ಎಷ್ಟು ದಿನ ಗ್ಯಾಪ್ ಇರಲಿ ಅಥವಾ ನಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಕಾದು ಅದನ್ನು ಸರಿ ಮಾಡಿಕೊಂಡು ನಾನು ನಿನ್ನ ಪ್ರೀತಿಯ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತೀನಿ ಹೊರತು ಬೇರೆ ಯಾವುದು ಪ್ರೀತಿಯ ಕಡೆಗೂ ಗಮನವನ್ನು ಕೊಡೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ವಿಶ್ ಕಮ್ ಟ್ರೂಗಳಾಗುವಂತಹದ್ದು ನಿನ್ನ ಪ್ರೀತಿಯಲ್ಲಿಯೇ ಆಗಿರೋದ್ರಿಂದ ನನ್ನ ಗಮನ ಬೇರೊಂದು ಪ್ರೀತಿಯ ಕಡೆಗೆ ಹೋಗಿಲ್ಲ ಅಥವಾ ನಾನು ಬೇರೊಂದು ಪ್ರೀತಿಯ ಕಡೆಗೆ ಆಕರ್ಷಿತವಾಗಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಲವಾರು ವಿಚಾರಗಳಲ್ಲಿ ನನಗೆ ಬೇಜಾರಾಗಿರೋದ್ರಿಂದ ನಾನು ಸ್ವಲ್ಪ ಪ್ರೀತಿಯನ್ನು ಕಂಟ್ರೋಲ್ ಮಾಡ್ತಾ ಇದ್ದೇನೆ ಹೊರತು ಅದನ್ನು ಬಿಟ್ಟರೆ ಬೇರೆ ಯಾವುದೇ ಕಾರಣಗಳು ಇಲ್ಲ ಅನ್ನೋದನ್ನು ಪೈಲ್ ನಂಬರ್ 2 ಅವರಿಗೆ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದಾರೆ. ಓಕೆ, ಅರ್ಥ ಆಯ್ತಲ್ವಾ? ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ಇವತ್ತಿನ ದಿನದಲ್ಲಿ ಲಕ್ಕಿ ಡಿಪ್ಪಿನ ಮೂಲಕ ನಾನು ಒಂದು ಫ್ರೀ ರೀಡಿಂಗಿಗೆ ಒಂದು ಹೆಸರನ್ನು ಆಯ್ಕೆ ಮಾಡ್ಕೋತಾ ಇದ್ದೀನಿ, ಹೌದಲ್ವಾ? ಸೊ ಪ್ರತಿ ವಾರವೂ ಕೂಡ ಈ ಲಕ್ಕಿ ಡಿಪ್ಪಿನ ಹೆಸರಿನ ಆಯ್ಕೆಗಳು ಇರುತ್ತೆ. ಸೊ ಈ ವಾರದಲ್ಲಿ ಲಕ್ಕಿ ಡಿಪ್ಪಿನಲ್ಲಿ ಕಮೆಂಟ್ ಸೆಕ್ಷನ್ಸಲ್ಲಿ ಹೆಸರನ್ನು ಮೆನ್ಷನ್ ಮಾಡಿರುವಂತಹ ವ್ಯಕ್ತಿಗಳು Narasimharaju, Rangaraju, Savita R, Ningamma Basmani, Suchitra M, Sukanya A, Gayatri, Suvarna, Saritha, Chandan, Nagalakshmi Sridhar, Chaitra, Supreetha, Kavitha, Maitradevi, Murugesh, Manjunatha, Ashwini K. ಇಷ್ಟು ಜನರು ಕೂಡ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ಮೆನ್ಷನ್ ಮಾಡಿದ್ದೀರಾ. ಸೊ ಆ ಹೆಸರುಗಳನ್ನು ಮಾತ್ರವೇ ನಾನು ಆಯ್ಕೆಯಾಗಿ ಮಾಡಿಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಚಾರವನ್ನು ನಾನು ಕ್ಲಿಯರ್ ಆಗಿ ನಿಮಗೆ ಹೇಳ್ತೀನಿ ನೋಡಿ. ಈ ವಾರದಿಂದ ಮುಂದಿನ ವಾರದವರೆಗೂ ನನ್ನಲ್ಲಿ ಬರುವಂತಹ ವಿಡಿಯೋಗಳು, ಅಂದರೆ ನಮ್ಮ ಚಾನಲ್ Naturespirit 9@ Kannada ಚಾನಲಲ್ಲಿ ಬರುವಂತಹ ವಿಡಿಯೋಗಳು ಯಾವುದು ಇರುತ್ತೋ ಆ ವಿಡಿಯೋಗಳ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದರೆ ಮಾತ್ರವೇ ನಾನು ಆ ಹೆಸರನ್ನು ಲಕ್ಕಿ ಡಿಪ್ಪಿನಲ್ಲಿ ತಗೋತೀನಿ. ಹೆಸರನ್ನು ಮೆನ್ಷನ್ ಮಾಡಿಲ್ಲ, ಸುಮ್ಮನೆ ವಿಡಿಯೋ ಚೆನ್ನಾಗಿದೆ, thank you madam ಅನ್ನುವಂತಹ ರೀತಿಯಲ್ಲಿ ನೀವು ಕಮೆಂಟ್ ಸೆಕ್ಷನ್ಸಲ್ಲಿ ಹಾಕಿದರೆ ನಾನು ಆ ಹೆಸರುಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತು ನಾನು ತಗೊಳ್ಳೋದು ಇಲ್ಲ. ಮತ್ತು ಹೆಸರುಗಳನ್ನು ಯಾರೆಲ್ಲ ಮೆನ್ಷನ್ಸನ್ನು ಮಾಡಿರ್ತೀರೋ ಆ ಹೆಸರುಗಳನ್ನು ಖಂಡಿತವಾಗಿಯೂ ನಾನು ಈ ಲಕ್ಕಿ ಡಿಪ್ಪಿನಲ್ಲಿ ಆ ಹೆಸರುಗಳು ಇದೆ, ಆ ಹೆಸರುಗಳನ್ನೆಲ್ಲ ಬರೆದು ಒಂದು ಚೀಟಿಯಲ್ಲಿ ಬರೆದು ಈ ಇದರಲ್ಲಿ ಹಾಕಿದ್ದೇನೆ. ಸೊ ಈ ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರ ಹೆಸರನ್ನು ನಾವು ಹೇಳ್ತೀವಿ, ವಿಜೇತರ ಯಾರೆಂದು ಹೇಳ್ತೀವಿ. ಆವಾಗ ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರನ್ನು ತಗೊಂಡು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಒಂದು ಪ್ರಶ್ನೆಯ ಉತ್ತರವನ್ನು ಫ್ರೀಯಾಗಿ ಪಡ್ಕೋಬಹುದಾಗಿರತ್ತೆ. ಓಕೆ, ನೋಡೋಣ ಲಕ್ಕಿ ಡಿಪ್ಪಿನ ಹೆಸರು ಯಾರೆಂದು. ಸೊ ನೀಟಾಗಿ ಶಫಲನ್ನು ಮಾಡಿದ್ದೇನೆ. ಸ್ಪಿರಿಟ್ಸ್ಗಳು ಯಾರನ್ನ ಲಕ್ಕಿ ಡಿಪ್ಪಿನ ಹೆಸರಿನಲ್ಲಿ ತಗೋ ಅಂತ ನಮಗೆ ಹೇಳ್ತಾರೋ ಆ ಒಂದು ಹೆಸರನ್ನು ತಗೊತೀನಿ. ಓಕೆ, ನಾವು ಕಣ್ಣು ಮುಚ್ಚಿಯೇ ಒಂದು ಚೀಟಿಯನ್ನು ಆಯ್ಕೆ ಮಾಡ್ತಾ ಇರೋದು. ಓಕೆನಾ? ಯಾರೆಂದು ನೋಡೋಣ. Sukanya A. Sukanya A, congratulation. ಈ ವಾರದ ಲಕ್ಕಿ ಡಿಪ್ಪಿನಲ್ಲಿ ವಿಜೇತರಾಗಿರುವಂತಹ ಹೆಸರು ಸುಕನ್ಯಾ ಎ ಆಗಿರುತ್ತೆ. ಕಂಗ್ರ್ಯಾಚುಲೇಷನ್ ಸುಕನ್ಯಾ. ನೀವು ಯಾವಾಗ ಬೇಕಾದರೂ ಈ ವಾರದಲ್ಲಿ ನಮಗೆ ಫೋನಿನ ಮೂಲಕ ಕಾಂಟ್ಯಾಕ್ಟ್ ಮಾಡಿ ನೀವು ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಖಂಡಿತವಾಗಿಯೂ ನೀವು ತಗೋಬಹುದಾಗಿರುತ್ತೆ. ಸೊ ಒನ್ಸ್ ಅಗೇನ್ ನಾನು ಹೇಳ್ತಾ ಇರೋದೇನೆಂದರೆ, ಈ ಒಂದು ವಾರದಲ್ಲಿ ಬರುವಂತಹ ವಿಡಿಯೋಗಳನ್ನು ಗಮನಿಸಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಸ್ಪಷ್ಟೀಕರಣವನ್ನು ಮಾಡಿ. ಆಗ ನಾವು ಹೆಸರುಗಳನ್ನು ಲಕ್ಕಿ ಡಿಪ್ಪಿನಲ್ಲಿ ತಗೊಂಡು ಒಂದು ಹೆಸರನ್ನು ಅದರಲ್ಲಿ ಸೆಲೆಕ್ಟ್ ಮಾಡ್ತೀವಿ. ಆ ಸೆಲೆಕ್ಷನ್ಸ್ ಆಪ್ಷನ್ ಕೂಡ ಸ್ಪಿರಿಟ್ಸ್ಗಳದ್ದೇ ಆಗಿರುತ್ತೆ. ಯಾಕಂದರೆ ನಾವು ಅಷ್ಟು ಹೆಸರುಗಳನ್ನು ಲಕ್ಕಿ ಡಿಪ್ಪಿನಲ್ಲಿ ಹಾಕಿದಾಗ ನಾವು ಕಣ್ಮುಚ್ಚಿಯೇ ಒಂದು ಚೀಟಿಯನ್ನು ತೆಗಿತಾ ಇರ್ತೀವಿ. ಆ ಚೀಟಿಯಲ್ಲಿ ಯಾರ ಹೆಸರು ಬರುತ್ತೋ ಅವರಿಗೆ ನಾವು ಒಂದು ಫ್ರೀ ರೀಡಿಂಗನ್ನು ಕೊಡ್ತಾ ಇರುವಂತಹದ್ದು. ಸುಕನ್ಯಾ, ಕಂಗ್ರ್ಯಾಚುಲೇಷನ್ಸ್. ಈ ವಾರ ಸ್ಪಿರಿಟ್ಸ್ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಫ್ರೀ ರೀಡಿಂಗಿಗೆ ನೀವು ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ. ಸೊ ನೀವು ಯಾವಾಗ ಬೇಕಾದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಒಂದು ಪ್ರಶ್ನೆಯ ಉತ್ತರವನ್ನು ಖಂಡಿತವಾಗಿಯೂ ಪಡ್ಕೋಬಹುದಾಗಿರುತ್ತೆ. ಸೊ ಮಿಕ್ಕ ಉಳಿದಂತಹ ಯಾರೆಲ್ಲ ಕಮೆಂಟನ್ನು ಮಾಡಿದ್ದೀರೋ, ಸೊ ಸ್ಪಿರಿಟ್ಸ್ಗಳು ನಿಮಗೆ ಯಾವಾಗ ಒಂದು ರೀಡಿಂಗಿಗೆ ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೋತಾರೋ ಅಲ್ಲಿಯವರೆಗೂ ಕಾಯಲೇಬೇಕು, ಬೇರೆ ದಾರಿಯೇ ಇರೋದಿಲ್ಲ. ಸೊ ನಿಮ್ಮ ಅದೃಷ್ಟ ಯಾವಾಗ ಬರುತ್ತೋ ಆಗ ನಿಮಗೆ ಫ್ರೀ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ನಾನು ಮತ್ತೊಂದು ವಿಡಿಯೋಗಳಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.